ಲೋ, ಅದು ನಮ್ಮನ್ನ ಎಲ್ಗೋ ಕರ್ಕೊಂಡ್ ಹೋಗಕ್ ಬಂದಿರ್ಬೇಕಂಡ್ರು. ಹೋಗೋಣ ಬರ್ರಲ್ಲ, ಏನು ಮಾಡಲ್ಲದು. ಮಂಜ, ನಂಗೂ ಯಾಕೋ ಹಂಗೆ ಅನ್ನಿಸ್ತಾ ಇತ್ ಕಣಲ್ಲ. ಹ್ಮ್, ಹೋಗೋಣ ಬರ್ರಿ ನೋಡೋಣ ಎಲ್ಲಿ ಕರ್ಕೊಂಡ್ ಹೋಗ್ತಾ ಇತ್ತದು. ಯಾವ ಅರೆ ಮಂದಿ ನೋಡೋಣ, ಲೋಕ ನೋಡೋಣ. ಅರೆ ಸ್ಟಾಪ್ಗೆ ಮಾಡಿ ಸ್ಟಾಪ್ಗೆ ಮಾಡಿ. ಏ ಇವನ್ ಯಾತನ ತಕೊಂಡ್ ಬಡಿ ಹೇಳ್ತೀನಿ ಲೋಕಿ. ಆ, ಯಾಕ ಅಲ್ಲಿ ಹುಲಿ ತಪ್ಪಿಸ್ಕೊಂತೈತ್ ಕಣಲ್ಲ, ಮುಂದ್ ಮುಂದ್ ಹೋಗ್ತೈತೆ. ಏ ಅದ್ರ ಹಿಂದ್ ಹೋಗೋಣ, ಎಲ್ಲ ಕರ್ಕೊಂಡ್ ಹೋಗ್ತೈತ್ ನೋಡೋಣ ಅಂತ ಅಂದ್ರೆ, ಇರ ನಮಗ ಸ್ಟಾಪ್ ಮಾಡು ಸ್ಟಾಪ್ ಮಾಡು ಅಂತಾನೆ. ಯಾಕ ನಿಂದು ಏನ ನಿಂದು? ಮಂಜಿ ಬಹಣ ಉದರ್ರೆ ಉಧರ್ ಬೇಕ ಯಾತದಲ್ಲ ಬೇಕದು? ಹ? ಲೋ ಲೋಕಿ ಚರಣ, ಇದೇನ್ರಲ್ಲ ಇದು ಈ ಪಾಟಿ? ಯಪ್ಪ, ಯಾ ಪಾಟಿ ನವಿಲ್ಗರಿ ಇದೇನಲ್ಲ ಇದು ಗುಹೆ ಹಿಂಗೈತೆ? ಹಾ ಲೋ ಲೋ, ಆ ಹುಲಿದು ಇದೇ ಏನೋ ಮನೆ ಇದ್ರೊಳಗೆ ಇರ್ತೈತೆ ಅನ್ನಿಸ್ತೈತೆ ನೋಡಿ. ಆಟ ಆಟ ತಕೊಂಬಂದು ತಿಂದು ಎಲ್ಲ ಮೂಳೆ ಇಲ್ಲೇ ಬಿಟ್ಟೈತೆ. ಅರೇ ಹಾ ಮಂಜಿನಣ್ಣ, ಏ ಹುಲಿಗೆ ಇಲ್ಲ, ಅರೇ ಉಸೆ ಬಹುತ್ ಡೇಂಜರೇ ಮಂಜಿನಣ್ಣ. ಅರೇ ತಕ್ಕಂಡಿ ಬಂದ್ಬಿಟ್ಟಿ ಪ್ರಾಣಿಗೆ ಹಿಡ್ಕಂಡಿ ತಿನ್ಬಿಟ್ಟಿ ಮೂಳೆಗೆ ಎಲ್ಲ ಇಲ್ಲೇ ಬಿಟ್ಬಿಟ್ಟಿ ಹೋಗ್ಬಿಟ್ಟೈತೆ. ಇಲ್ಲ ಎತ್ತಿ ಆಗ್ಬೇಕು ಅಂತ ಗೊತ್ತಾಗೋದಿಲ್ಲ ಮಂಜಿನ ಅಣ್ಣ. ಅಯ್ಯ ನೀನು ಮಕ ಮುಚ್ಚಲ್ಲಿ ಪಾಸ ತೆಗ್ದಿತ್ತಿಂದ ಪಟಸಿರ್ ಕಿತ್ತೀನಿ ನೋಡು. ಅದೇನು ಎಲ್ಲನ ಎತ್ತಿ ಕಸ ಗುಡಿಸಿ ನೆಲ ಒರ್ಸಿ ಕೆಮ್ತೈತೆ. ಅದು ಹಿಂಗೆ ಇರೋದು, ಸುಮ್ಮನೆ ನಿಂತ್ಕೊಂಡ್ರೆ ಒಟ್ಟ ಜಾಸ್ತಿ ಹೊತ್ತಿದ್ರೆ ನಮಗೂ ಇಲ್ಲೆಲ್ಲ ಅಪಾಯ ಕಾದಿಟ್ಟ ಬುತ್ತಿ. ಹ್ಮ್, ಹೋಗಿ ಜಲ್ ಜಲ್ದು ಹ್ಮ್ ಅಲ್ಲಿ ಬಿದ್ದಿರೋ ನವಿಲ್ ಕರಿ ಎಲ್ಲನ ಆಯ್ಕೊಂಡು ಇಡೀ ಇಡೀ ಮಕ್ಕೆ ಹಿಡ್ಕೊ ಹೊಡೋಗ್ರಿ ನಡೀರಿ ಆಯ್ಕೊಂಬನ್ ಎಲ್ಲನ. ಕ್ಯಾ ಅವ್ರು ನಮ್ದುಗೆ ಭಯ ಆಗಿ ಆಗ್ತೈತೆ ಮಂಜಿನ ಅಣ್ಣ. ಆ ಮೂಳೆಗೆ ನೋಡ್ಬಿಟ್ರೆ ನಮ್ಗೆ ತುಂಬಾ ಭಯ ಆಗಿ ಆಗ್ಬಿಟ್ಟೈತೆ. ಹ್ಮ್ ಎಲ್ಲ ನನ್ನ ಮಗನೇ ಪಾಶ, ವಾರದ ಒಂಬತ್ ದಿನ ಬರೀ ಬಾಡೆ ಮಾಡ್ತಾರೆ ನಿಮ್ಮ ಮನೆಗೆ. ಈ ಮೂಳೆ ನೋಡಿ ಭಯ ಆಕೈತೆ ಅಂತ ತೆಗ್ದು ತಿಂದ ಕುಟ್ಟಿರೆ ಮುಷ್ಣರ್ಗಾಗ್ಬೇಕು. ನಡಿ ಅವನು ಯಾವನು ಎಲ್ಲ ನಡೀರಿ ಪಾಸ್ ಒಬ್ನೇ ಅಲ್ಲ, ಎಲ್ಲ ತನ್ನ ತಲಕೊಂದೊಂದ ನವಿಲ್ಗರಿ ಆಯ್ಕೊಳ್ರಿ, ಜಲ್ ಜಲ್ ಮುಗಿತೈತೆ ವಾಯ್ಡನ. ಹ್ಞೂ ಕಣಲೋ ಮಂಜ, ನೀನ್ ಹೇಳಿದ್ದು ಸರಿನೇನ. ಜಲ್ ಜಲ್ದಿ ಎಲ್ಲ ತಲಾಕೊಂದೊಂದ್ ಆಯ್ಕೊಂಡ್ರೆ ಜಲ್ ತಕೊಂಡು ಮನೆ ಕಡೆ ಹೋಗ್ಬೋದು. ಹ್ಞೂ, ಇಲ್ಲಾಂದ್ರೆ ತಡವಾಗ್ತೈತೆ. ಬರಲೋ ಜಲ್ದ ಆಯ್ಕೊಂಬನ.
ಮಂಜಿನ ಅಣ್ಣ ಮಂಜಿನ ಅಣ್ಣ, ಹಾ ಜಾದ ನಾವಿಲ್ದಗರೆಗೆ ಸಿಗ್ಬಿಟ್ಟೆ ಇಲ್ಲ. ಚಲೋ ಚಲೋ ತಕ್ಕಂಡಿ ಗರ್ದು ಹತ್ರ ಹೋಗ್ಬಿಡೋಣ. ಚಲೋ ಚಲೋ. ನಮಗೆ ಈ ಕಾಡ್ಗೆ ನೋಡ್ತಿದ್ರೆ, ಆ ಹುಲಿದು ನೋಡ್ತಿದ್ರೆ ನಮ್ಗೆ ಫುಲ್ ಭಯ ಆಗಿ ಆಗ್ತೈತೆ ಮಂಜಿನ ಅಣ್ಣ. ಆ ಹುಲಿ ವಾಪಸ್ಗೆ ಬರಕ್ಕೆ ಮುಂಚೆ ನಮ್ದು ಗರ್ಗೆ ಹೋಗ್ಬಿಡೋಣ. ಚಲೋ ಚಲೋ. ಹ್ಞೂ ಕಣಲೋ ಮಂಜ, ಪಾಸ್ ಇಡ್ತಿರೋದು ಸರಿಯಾಗೈತೆ. ಅದೇನೋ ಫಸ್ಟ್ನೇ ಸತಿ ಏನೋ ನಮ್ಮ ಅದೃಷ್ಟಕ್ಕೆ ಬಿಟ್ಟು ಹೋಗೈತೆ. ಹಂಗಂತನ ತಿರ್ಗಾ ಆಗಾಗ್ಲಾದ್ರ ಮುಂದ್ ಕಾಣಿಸ್ಕೊಂಡ್ರೆ ಏನಿಲ್ಲ, ತಿಂದಾಕ್ಬಿಡ್ತೈತೆ ಅಷ್ಟೇ ನಮ್ಮನ್ನು. ನಡಿ ನಡಿ ಮಂತಕ್ ಹೋಗನ್ ಜಾಲ್ದು. ಯಾ ಮಂಜು, ಆ ಪಾಷ ಮತ್ತೆ ಲೋಕೇಶ್ ಹೇಳ್ತಿರೋದು ಆ ಸರಿ ಇದೆ. ನಾವಿನ್ನೂ ಇಲ್ಲೇ ಇದ್ರೆ the tiger if it comes back we will all die. So ಮನೆ ಹತ್ರ ಹೋಗೋಣ, please let's go back. Low ಏನ್ರಲ್ಲ ಮಾತಾಡ್ತಿರೋದ್ ನೀವು? ಆ ಊರಿನ ಜನಗಳನ್ನ ಕಾಡೊಳಗ್ ಬರಕ್ ಯಾದ್ರಕಂತಾರೆ ಅಂತದ್ರಾಗೆ ಸಣ್ಣ ಸಣ್ಣ ಹುಡುಗರಾದ್ರ ನಾವು ಬಂದಿದೀವಿ, ಜೊತೆಗೆ ಹುಲಿ ನೋಡಿದೀವಿ. ಹುಲಿ ಬರ್ರಿ ಅಂತನ ಸನ್ನೆ ಮಾಡಂಗ್ ಮಾಡಿ ಮುಂದ್ ಹೋಗ್ತೈತೆ, ಹಿಂದ್ ಹುಡಿಕೊಂಡು ಹೋಗೋದ್ ಬಿಟ್ಟು ಆ ಅದೆಲ್ಗೋ ಕರ್ಕೊಂಡ್ ಹೋಗ್ತೈತೆ. ಹ್ಮ್ ಹೋಗೋದ್ ಬಿಟ್ಟು ಏನ್ ಅಮ್ಮದ್ನ ನೋಡೋದ್ ಬಿಟ್ಟು ಮಂತಕ್ ಹೋಗೋಣ ಅಂತಿರಲ್ಲ. ಲೋ ಮನುಷ್ಯನ್ಗೆ ಧೈರ್ಯ ಇರ್ಬೇಕು ಕಣ್ರಲ್ಲ. ಆ ಮೇಷ್ಟ್ರ ಹೇಳಲ್ವೇ, ಧೈರ್ಯಂ ಸರ್ವತ್ರ ಸಾಧನಂ ಅಂತಾನೆ. ಏ ನಡೀರಲೇ ಹೋಗೋಣ, ಯಾತದ್ ನೋಡ್ಕೊಂಡ್ ಹೋಗೋಣ ಹೆಂಗುನು. ಏ ಲೋ ಮಂಜ, ನೀನ್ ತಮಾಷೆ ಆಡ್ಚಕಣ್ಲ ನೀನು. ಆ ಅದ್ ನೋಡಲ್ಲಿ, ಅದು ಹುಲಿ ನಿಮ್ ಮನೆಗೆ ಸಾಕಿರೋ ಬೆಕ್ಕಿನ ಕುಂದ್ ಅಲ್ಲ ಅದು. ಓಹೋ, ಅದು ಹೋತೈತೆ, ಇವ್ನು ಹುಡಿಕೊಂಡು ಹೋಗ್ಬೇಕಂತೆ. ಏ ನಾವ್ ಹೋಗ್ತೀವಪ್ಪ, ನೀನ್ ಹೆಂಗನ ಮಾಡ್ಕೊ ಬರೋಂಗಿದ್ರೆ ಬಾ, ಇಲ್ಲ ಅಂದ್ರೆ ಹೋಗು ಆ ಹುಲಿ ಜೊತೆಗೇನ. ನಿನ್ ಫ್ರೆಂಡ್ ಅಲ್ವ ಹೆಂಗುನು, ನಿನ್ಗೂ ಅದಕ್ಕೂ ಸರಿಯಾಗೈತೆ, ಹೋಗ್ ನಾವ್ ಮಂತಕ್ ಹೋಗ್ತೀವಿ ಅಷ್ಟೇನ. ಕರೆಕ್ಟ್ ಲೋಕನ ಅಣ್ಣ, ಕರೆಕ್ಟ್. ಹ್ಮ್ ಏ ಮಂಜಿನ ಅಣ್ಣ, ನಿಮಗೆ ಬರ್ತೈತೆ ಬರಲ್ಲ ಅಷ್ಟು ಬೋಲ್. ಹಾ ನಿಮ್ಗೆ ಬರಲ್ಲ ಅಂದ್ರೆ ಇಲ್ಲೇ ಇದ್ಬಿಡು. ಆ ಲೋಕನ ಅಣ್ಣ, ಆ ಮಂಜಿನ ಅಣ್ಣ ಹೆಂಗಾದ್ರೂ ಮಾಡ್ಕೊಂಡು ಹೋಗ್ಬಿಡ್ಲಿ, ನಾನ್ ನಮ್ದು ಮನೆದು ಹತ್ರ ಹೋಗ್ಬಿಡೋಣ. ಚಲೋ ಚಲೋ. ಹ್ಮ್ ಆಯ್ತು ಹೇಳ್ರಪ್ಪ, ಈಗೇನು ನೀವ್ ಹೋಗ್ರಿ, ನಾನ್ ಬರಲ್ಲ. ನಾ ಇಲ್ಲಿ ಹುಲಿ ನೋಡ್ಕೊಂಡೆ ಬರೋದು, ಹೋಗ್ರಿ ನೀವು. ತಗೊಳ್ರಿ ಈ ನವಿಲ್ಗರಿ ಇವನು ತಕೊಂಡೋಗಿ ಹ್ಮ್ ಮಂತಕ್ಕೆ ಕೊಡ್ರಿ. ನೀವು ನಾನು ಒಂದಷ್ಟು ತಗೊಳ್ರಿ. ಹ್ಮ್ ನಾನ್ ಬರಲ್ಲ, ನಾನು ಆ ಹುಲಿ ಹಿಂದೆ ಹೋಗಿ ಎಲ್ಲಿ ಕರ್ಕೊಂಡು ಹೋಗೈತೆ ಅಂತನ ನೋಡ್ಕೊಂಡೆ ಬರೋದು, ಹೋಗ್ರಿ ನೀವು. ಹಾ ಚೀಗೆ ಮಂದಿನ ಅಣ್ಣ, ಚೀಗೆ. ಹಾ ನಮ್ದಿಗೆ ಕೈಗೆ ಕೊಟ್ಬಿಡಿ ಅದು. ಹಾ ಚಲೋ ಲೋಕನ ಅಣ್ಣ, ನಮ್ದಿಗೆ ಮನೆದು ಹತ್ರ ಹೋಗ್ಬಿಡೋಣ ಚಲೋ. ಈ ಮಂದಿನ ಅಣ್ಣ ಹಿಂಗಿದ್ರು ಬರೋದಿಲ್ಲ ಅಂತ ಹೇಳ್ತೈತೆ ಇಲ್ಲ, ನಮ್ದಿಗೆ ಮನೆದು ಹತ್ರ ಹೋಗ್ಬಿಡೋಣ ಚಲೋ ಮಂದಿನ ಅಣ್ಣ. ಆ ನಿಮ್ದಿಗೆ ಟಾಟಾ ಬಾಯ್ ಬಾಯ್ಗೆ ಹೇಳ್ಬಿಟ್ಟಿದ್ದೀನಿ. ನಮ್ಮ ಲೋಕನ ಅಣ್ಣ ಚಲೋ ಚಲೋ ಹೋಗ್ಬಿಡೋಣ ಹೋಗ್ಬಿಡೋಣ.
ಅರೇ ಲೋಕನಣ್ಣ, ನಮ್ದು ಕ್ಯಾಗೆ ತಬ್ಗೆ ಮಾಡ್ತು ಅಂತ ನಮ್ದಿಗೆ ಮುಷ್ಣಿಗೆ ಹೊಡಿತೈತೆ ನಿಮ್ದು. ಅಮ್ಮಿ ನನ್ನ ಮಗನೇ, ತಪ್ಪು ಮಾಡಿದ್ದೀನಿ ಅಂತ ಕೇಳ್ತೆ ತಿರ್ಗನ ಏನೋ ಉಸಿರು ಬಿಟ್ಟೆ ಕುತ್ತಿಗೆ ಮ್ಯಾಗ್ ತುಳಿತೀನಿ. ನೋಲಪ್ಪರ ಅವ್ನ್ ಬತ್ತಾನೆ ಕರ್ಕೊಂಡ್ ಹೋಗೋಣ ಅಂತಾನ, ನೀನ್ ಹೆಂಗನ ಮಾಡ್ಕೊಂಡ್ ನಾವ್ ಹೋಗ್ತೀವಿ ಅಂತ ಹೇಳಿದ್ದು. ಹ್ಮ್ ಈ ನನ್ನ ಮಗಾಲನ ಅವ್ನ್ ಹೆಂಗನ ಮಾಡ್ಕೊಂಡ್ ಹೋಗ್ಲಿ, ನಾವ್ ಮಾತ್ರ ಚೆನ್ನಾಗಿರ್ಬೇಕು, ನಾವ್ ಮಂತಕ್ ಹೋದ್ರ ಸಾಕು ಅಮ್ಮಂಗ್ ಹೇಳ್ತಲ್ಲ ನೀನು. ಯಾವ್ದ್ರಾಗ ಹಾಕ್ಬೇಕು ಹೇಳಿ ನಿನ್ಗೆ? ಏನಲ್ಲ ಏ ಜೊತೆಗ್ ಬಂದಿದೀವಿ ಅಂತ ಅಂದ್ಮೇಲೆ ಜೊತೆಗ್ ಹೋಗ್ಬೇಕು. ಆ ಎಲ್ಗನ ಆಗ್ಲಿ ಏನ್ ತರಗನ ಆಗ್ಲಿ. ಹಾ ಹಾ ಬಿಟ್ಟು ಮಧ್ಯದಾಗೆ ಬಿಟ್ಟು ಹೋಗ ಮಾತಾಡ್ತೀನಿ ನೀನು ನನ್ನ ಮಗನೇ. ಹಾ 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 ಜೊತೆಗೆ ನಾನು ಹೆಂಗನ ಹೋಗ್ಲಿ ಅಂತ ಅಮ್ಮಕ್ಕೆ ನಿನಗ್ ಮನ್ಸ ಹೆಂಗ್ ಗೊತ್ತೈತಲ್ಲ ಪಾಸ? ಹಾ ಇದೇನ ನೀನ್ ಕಲ್ತಿರೋದ್ ನಿಮ್ ಮನೆಗೆ? ಏನೋ ಬೇಡ ನನ್ ಮಗನೇ. ಅರೇ ಲೋಕನಣ್ಣ, ನಿಮ್ದು ಹೆಲ್ತ್ ಇಲ್ಲ, ನಾನು ಹಂಗೆ ಅನ್ಕೊಂಡೆ ಹೇಳಿದ್ದು. ನಮ್ದಿಗೆಲ್ಲ ಹೋಗ್ಬಿಟ್ರೆ ಮಂಜಿನ ಅಣ್ಣಗೆ ಭಯ ಆಗಿ ಆಗ್ಬಿಟ್ಟಿ ನಮ್ದು ಜೊತೆಗೆ ಮನೆಗೆ ಹತ್ರ ಬರ್ತೈತೆ ಅಂತ. ನಿಮ್ದು ನೋಡಿದ್ರೆ ನನ್ಗೆ ಪಂಚಿಗೆ ಮಾಡ್ಬಿಟ್ಟು ಇಲ್ಲ ಲೋಕ. ಪಾಶ, ನೀನು ಹಂಗನ್ಕೊಂಡೆನೆ ಹೇಳಿದ್ದು? ನೀನ್ ನನ್ನ ಮಗ ಉಲ್ಟಾ ಹೊಡಿತಿದ್ದೆ ಅಂದ್ಕೊಂಡು ಒಂದ್ರ ಓಟ ಬಿಗ್ಗೆ ಕೂದ್ಬಿಟ್ಟೆ ಕಣ. ಹ್ಮ್ ಸಾರಿ ಕಣ ಪಾಶ, ನೀನು ಕೊಂಚ ಹಿಂಗ್ ಹಿಂಗ್ ಅನ್ಬೇಕು ತಾನೆ. ಈ ನಾನು ಹಂಗೆ ಹೇಳ್ತಿರೋದು ಅಂತಾನ. ನೀನ್ ಹಿಂಗ್ ಮಾತಾಡಿದ್ರೆ ಯಾರಿಗೆ ಸಿಟ್ಟು ಬರಲ್ಲ ಏನ? ಯಾಸೇಟ ಹೇಳು. ಇಲ್ಲಿ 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 ಒಂಚೂರು ಕೆಂಪಗಾಗೈತ್ ಮೂಗು, ಹೋಗೋ ಅಷ್ಟೊತ್ತಿಗೆ ಸರಿ ಹೋಗ್ತೈತೆ. ಇಲ್ಲ ಮುಂದೆ ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ, ಅದನ್ನ ಅರ್ಧ ಬಿಟ್ಟು ಮೂಗಳಿಕೆ ಅಲ್ಲ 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 ಮೂಗ್ ಮ್ಯಾಕೆ ಸಾವಿರ ತಿಂದ ಸರಿ ಹೋಗ್ತೈತಿ. ಅಬಾ ಬಾ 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 ಏನ್ರಿ ಪರ್ಫಾರ್ಮೆನ್ಸು, ಒಬ್ಬಂಗಿಂತ ಒಬ್ಬ, ಒಬ್ಬಂಗಿಂತ ಒಬ್ಬ. ನನ್ನ ಮಕ್ಳ ಬೋರಂಗಿದ್ರೆ ಬರ್ರಿ, ಇಲ್ಲ ಹೋಗ್ರ ಮನೆ ತಕೆ ಹೋಗ್ರ. ನಾನು ಒಬ್ನೇ ಹೋಗಿ ಆ ಹುಲಿ ಎಲ್ಲಿ ಕರ್ಕೊಂಡು ಹೋಗ್ತೈತೆ ಅಂತ ನಾನು ನೋಡ್ಕೊಂಡ್ ಬರ್ತೀನಿ. ನೀವೇನು ಬೇಕಾಗಿಲ್ಲ ನಮ್ ಜೊತೆಗೆ, ಹೋಗ್ರ. ಆ ಬೊಯ್ಬೇಡ ಕಣಲೋ ಮಂಜ, ನೀನು ಬರ್ಲಿ ಜೊತೆ ಕರ್ಕೊಂಡು ಹೋಗೋಣ ಅಂತ ನಾನು ಹೇಳಿದ್ದು. ಓ ನೀ ಬೊಯ್ಯದ್ ಬೊಯ್ಯದ್ ಮಾಡ್ರೆ ನಿಜವಾಗ್ಲೂ ಹೋಗ್ತೀವಿ ಅಷ್ಟೇನ. ಅಲ್ಲೇನಪ್ಪ ಬಾರೋ ಹೋಗೋ, ನೀವು ಹೆಂಗಾರ ಮಾಡ್ಕೊಂಡ್ಲಿ. ಏ ಲಘುನಣ್ಣ, ಹೇಳದು ಎಲ್ಲ ನಿಮ್ದು ಹೇಳ್ಬಿಟ್ಟೈತೆ. ಆಮೇಲೆ ನಮ್ದು ಕ್ಯಾಗೆ ಆದ್ರೆ ಹೇಳ್ಬಿಟ್ರೆ ನಮ್ದುಗೆ ಪಂಜಿಗೆ ಮಾಡ್ತೈತೆ. ಏ ಹಿಂಗೆ ಮಾತ್ಗೆ ಹಾಕ್ತಾ ಇರು, ನಾನು ಒಂದ್ಸತಿ ಪಂಜಿಗೆ ಮಾಡ್ಬಿಟ್ಟಿದ್ದೀನಿ ನಿಂಗೆ. ಹಾ ಹ್ಮ್ ಇಬ್ರು ಪಂಚಿಗೆ ಮಾಡ್ಕೊಂಡ್ ಹೋಗಲ್ರಿ. ಲೋ ಚರಣ, ಈ ನನ್ನ ಮಕ್ಕಳು ಇಬ್ರದು ಇದ್ದಿದ್ದೇನ, ನಡಿಯನ ಹೋಗೋಣ. ಆ ಮಂಜಿನ ಅಣ್ಣ, ನಮ್ದುಗೆ ಕರ್ಕೊಂಡು ಹೋಗು ಮಂಜಿನ ಅಣ್ಣ. ನಮ್ದುಗೆ ಇಲ್ಲೇ ಗಡ್ಡ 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 ಅಂತ ಭಯ ಆಗ್ತೈತೆ. ಇಲ್ಲಿ ನಮ್ದು ಒಬ್ಬನ್ನೇ ಬಿಟ್ಬಿಟ್ಟು ಹೋದ್ರೆ ಇಲ್ಲಿ ಚುಚ್ಚುಗೆ ಮಾಡ್ಕೊಂಡ್ ಬಿಡ್ತೀನಿ ಅಷ್ಟೇ. ಹ್ಮ್ ಹ್ಮ್ ಸರಿ ನಡೀರಿ ಹೋಗನ್ನ ಜಲ್ದಿ ಜಲ್ದು. ಆ ನೀವಿಲ್ಲ ತಡ ಮಾಡಿದ್ರೆ ಹುಲಿ ತಪ್ಪಿಸ್ಕೊಂಡ್ಬಿಡ್ತೈತೆ. ಏನಾನ ದೂರಕ್ಕೆ ಹೋತು ತಪ್ಪಿಸ್ಕೊಂಬತು ಅಂತ ಅಂದ್ರೆ ಏನಿಲ್ಲ, ಇಲ್ಲ ನವಿಲ್ಗರಿ ದಿಂಡ್ ತಗೊಂಡು ಒಬ್ಬೊಬ್ಬರು ರಬಳಿಸ್ಬಿಡ್ತೀನಿ. ನಡೀರ ಜಲ್ದು ಜಲ್ದು. ಅದ ಲೋ ಗರ್ಜನೆ ಮಾಡ್ತೈತೆ, ಕರೀತೈತೆ ಅನ್ಸಿತ್ಕೊಂಡ್ರು ಏನ್ ಮಾಡ್ತಿದ್ರಲ್ಲ ಪಂಡ್ರಪಟ್ಗಳು ಅಲ್ಲಿ ಅಂತಾನ. ನಡೀರು ನಡೀರು, ಬಂದಿನ್ ಪಾರ್ಚ್ ಗಿರ್ಚ ಚಿಟ್ ಬಂದು ಅದು ನಿಂತ್ಕೋಗ ನಡೀರು. ಏ ಎತ್ತತಲ್ಲ ಎಂದು ಹುಲಿರ ಕರ್ದು ನಾವ್ ಇಲ್ಲಿ ಹಿಂದಿನ ಬರ್ತಿದೀವಿ, ಸುಮ್ಮನೆ ನೋಡ್ತಿದ್ರೆ. ಮಂಜು ಮಂಜು ಸೀ there, ಅಲ್ಲಿ ಹೋಗ್ತಾ ಇದೆ ನೋಡು. ಓ ಈಗಲ್ರು ಇಲ್ಲೇ ಹೋಗ್ತೈತೆ, ಬರ್ರ ಬರ್ರ. ಲೋ ಮಂಜ, ಇತ್ ನೋಡಲ್ಲ ಹೂವಿನ ಗಿಡಗಳು, ಕಾಡಾಗು ಹೂವಿನ ಗಿಡ ಹಾಕ್ಯವ್ರಲ್ಲೋ, ದಾಸವಾಳದ ಗಿಡ, ಚೆಂಡು ಹೂವಿನ ಗಿಡ ಎಲ್ಲ ಇದಾವೆಲ್ಲ. ಯಾರೆಲ್ಲ ಬಂದು ಇಕ್ಕೋಗಿರೋದು? ನಿಮ್ಮ ಅಜ್ಜಿ. ಹಾ ನನ್ನ ಮಗನೇ ಕಾಡಾಗೆ ಹೂವಿನ ಗಿಡ ಬೆಳೆಯಲ್ವೇ? ಹಾ ಚೆಂಡು ಹೂವಿನ ಗಿಡ, ದಾಸವಾಳದ ಗಿಡ ನಿಮ್ಮ ಮನೆ ಮುಂದೆ ಮಾತ್ರ ನಿನ್ನೆ ಬೆಳೆಯೋದು ಏನ? ಆ ಹೆಂಗ್ ಹೇಳ್ತಾನೆ ನನ್ನ ಮಗ. ಏ ಹಂಗಲ್ಲ ಕಣಲೋ ಮಂಜ ನಾನು ಹೇಳಿದ್ದು. ಆ ಬಿಡಪ್ಪ, ನಿನ್ಗೆ ಯಾರು ಹೇಳ್ತಾರ ನಿನ್ಗೆ? ನನ್ನ ಮಗ ನೀನ್ ಒತ್ತಿ ಬುದ್ದು ಅಂತ. ಹೋಲಿ ಬಿಡು, ಆತವ ನಡಿ ನಡಿ, ತಪ್ಪಿಗೆ ಪಿಸ್ಕೊಂಡು ಹೋದ ತಾಲೆ ಅಲ್ಲಿ ಮುಂದೆ ಹೋಗಾಯ್ತು ಹುಲಿ. ಏ ತಾಳ್ಸಲ್ಲ ಲೋಕಿ, ಅದು ಎಲ್ಲಿ ಹೋಗೈತೆ? ನನ್ ಫ್ರೆಂಡ್ ಕಣ ಅದು, ಏನಾರ ದೂರಕ್ಕೆ ಹೋದ್ರೆ ಕೂಗ್ತದೆ, ಬಾರಲ್ಲ ಪಂಡ್ರ ಪಟ್ಟು ಮಂಜ ಅಂತಾನೆ. ಈಗ ಕೂಗ್ಲಿಲ್ವ ಅಲ್ಲಿ ಗುಹೆ ಒಳಗಿದ್ದಾಗ ಹಂಗೆ ಕೂಗ್ತೈತಿ. ಒಂದ್ರ ಓಟ ತಾಸು. ಓಹೋ ಬೇಕಾ ಕೇಳು, ಅಲ್ಲೇನಪ್ಪ ಹುಲಿ ರಾಯ? ಆಗ ಎಲೆ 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 ಇದೇನಲ್ಲ ಇಲ್ಲೇ ಇತ್ತೀಗಾಲೆ ಮಾಯ ಆಗೈತೆ. ನಡೀರು ನಡೀರು ಜಲ್ದಿ ಹೋಗನಿ, ಅದು ಎಲ್ಲಿ ಕರ್ಕೊಂಡು ಹೋಗ್ತೈತೆ ನೋಡ ನಡೀರು. ಸ್ನೇಹಿತರೆ, ವಿಡಿಯೋ ಎಲ್ಲ ಚೆನ್ನಾಗೈತೆ, ಇಷ್ಟ ಆಗ್ತೈತೆ ನಿಮ್ಗೆ? ಹ್ಮ್ ಹೆಂಗೈತೆ ಚೆನ್ನಾಗೈತೆ ಏನು ಎತ್ತ ಅಂಬದ್ನ ಕಮೆಂಟ್ನಾಗ ತಿಳಿಸ್ರಿ. ಆಮೇಕಿಂದನ ಲೈಕ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ sira sogadu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಕಿಂದನ ಹಿಂಗೆ ಹುಲಿಯಿಂದ ಹೋಗ್ತಾನ ಮಂಜ ಅಂತಾನ ಎಲ್ಲಾರ್ಗು ನಿಮ್ ಫ್ರೆಂಡು ಫ್ಯಾಮಿಲಿ ಎಲ್ಲಾರ್ಗು ವಿಡಿಯೋ ಶೇರ್ ಮಾಡಿ ತೋರಿಸ್ರಿ. ಹ್ಮ್ ಹ್ಮ್ ಸರಿಂದ್ರ, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್. ಬರ್ರೋ ಬರ್ರೋ ಹೋಗನ್ಲು.